ನೋಡಿ, ಇದರ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಷಡ್ಯಂತ್ರ ಇದೆ ಅನ್ನುವ ಮಾತನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಏನು ಹೇಳ್ತಾ ಇದ್ದಾರೆ. ಖಂಡಿತ ನಾವು ಅದನ್ನು ಒಪ್ತೇನೆ, ಷಡ್ಯಂತ್ರ ಇದೆ. ಷಡ್ಯಂತ್ರ ಮಾಡಿದವರು ಯಾರು? ಕಾಂಗ್ರೆಸ್ ಹೈಕಮಾಂಡ ಅಥವಾ karnataka ಸರ್ಕಾರನ ಅಥವಾ ದಿನೇಶ್ ಗುಂಡೂರಾವ್ ಹೇಳಿದ ಹಾಗೆ ಎಡಪಂಥಿ ಅವರ? ಇದು ಏನಂತ ಉತ್ತರವನ್ನ ಸರ್ಕಾರ ಕೊಡಬೇಕಿತ್ತು. ಆ ಟಾಪಿಕ್ ಅನ್ನೇ ಸರ್ಕಾರ ಮುಟ್ತಾ ಇಲ್ಲ. ನೋಡಿ, ಇದರ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಷಡ್ಯಂತ್ರ ಇದೆ ಅನ್ನುವ ಮಾತನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಏನು ಹೇಳ್ತಾ ಇದ್ದಾರೆ. ಖಂಡಿತ ನಾವು ಅದನ್ನು ಒಪ್ತೇನೆ, ಷಡ್ಯಂತ್ರ ಇದೆ. ಷಡ್ಯಂತ್ರ ಮಾಡಿದವರು ಯಾರು? ಕಾಂಗ್ರೆಸ್ ಹೈಕಮಾಂಡ್. ನೋಡಿ, ಇದರ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಷಡ್ಯಂತ್ರ ಇದೆ ಅನ್ನುವ ಮಾತನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಏನು ಹೇಳ್ತಾ ಇದ್ದಾರೆ. ಖಂಡಿತ ನಾವು ಅದನ್ನು ಒಪ್ತೇನೆ, ಷಡ್ಯಂತ್ರ ಇದೆ. ಷಡ್ಯಂತ್ರ ಮಾಡಿದವರು ಯಾರು? ಕಾಂಗ್ರೆಸ್ ಹೈಕಮಾಂಡ ಅಥವಾ karnataka ಸರ್ಕಾರನ ಅಥವಾ ದಿನೇಶ್ ಗುಂಡೂರಾವ್ ಹೇಳಿದ ಹಾಗೆ ಎಡಪಂಥಿ ಅವರ? ಇದು ಏನಂತ ಉತ್ತರವನ್ನ ಸರ್ಕಾರ ಕೊಡಬೇಕಿತ್ತು. ಆ ಟಾಪಿಕ್ ಅನ್ನೇ ಸರ್ಕಾರ ಮುಟ್ತಾ ಇಲ್ಲ. ನೋಡಿ, ಇದರ ಹಿಂದೆ ಯಾರದೆಲ್ಲ ಕೈವಾಡ ಇದೆ, ಷಡ್ಯಂತ್ರ ಇದೆ ಅನ್ನುವ ಮಾತನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಏನು ಹೇಳ್ತಾ ಇದ್ದಾರೆ. ಖಂಡಿತ ನಾವು ಅದನ್ನು ಒಪ್ತೇನೆ, ಷಡ್ಯಂತ್ರ ಇದೆ. ಷಡ್ಯಂತ್ರ ಮಾಡಿದವರು ಯಾರು? ಕಾಂಗ್ರೆಸ್ ಹೈಕಮಾಂಡ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.